Hello friends, greetings of the day and welcome to SpardhaLines. It's our twelfth lesson we are starting today, correct and incorrect sentences. ಹನ್ನೆರಡನೇ ಪಾಠ ಇವತ್ತು ಪ್ರಾರಂಭಿಸ್ತಾ ಇದ್ದೇವೆ, ಸರಿ ಮತ್ತು ತಪ್ಪು ವಾಕ್ಯಗಳು. ಇಂಗ್ಲಿಷ್ನಲ್ಲಿ ಸಾಮಾನ್ಯವಾಗಿ ನಾವು ತಪ್ಪಾಗಿ ಬಳಸುವಂತಹ ವಾಕ್ಯಗಳನ್ನ ಸರಿಪಡಿಸೋದು ಹೇಗೆ ಅಂತ ಈ ಪಾಠದಲ್ಲಿ ನಾವು ತಿಳಿಸ್ಕೊಡ್ತೇವೆ. These are the sub topics that we are going to cover in today's lesson. Usage of correct and incorrect sentences, examples, ಉದಾಹರಣೆಗಳು, exercises and also the previous year questions. First, first let us begin with looking into some of the common errors in English that we do. ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ನಾವು ಮಾತನಾಡುವಾಗ ಮಾಡುವಂತಹ ಕೆಲವು ತಪ್ಪುಗಳನ್ನ ಇಲ್ಲಿ ವಿವರವಾಗಿ ಉದಾಹರಣೆಗಳೊಂದಿಗೆ ಒಂದಾಗಿ ಒಂದನ್ನ ತಿಳಿಸ್ಕೊಡ್ತೇವೆ. ಅದನ್ನ ಸರಿಪಡಿಸೋದು ಹೇಗೆ ಅನ್ನೋದನ್ನ ಆಮೇಲೆ ನೋಡ್ಕೊಳ್ಳೋಣ. Majority of the mistakes we do in English grammar comes from subject verb agreement. ವಿಷಯ ಮತ್ತು ಕ್ರಿಯಾಪದದ ನಡುವಿನ ಒಪ್ಪಂದದ ಒಪ್ಪಂದಕ್ಕೆ ಸಂಬಂಧಿಸಿದ ಹಾಗೆ ನಾವು ಹಲವಾರು ತಪ್ಪುಗಳನ್ನ ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ಮಾಡ್ತೇವೆ. ಹಿಂದೆ ನಾವು ಇವಾಗಲೇ ಹೇಳಿದ ಹಾಗೆ ಸಬ್ಜೆಕ್ಟ್ ಏಕವಚನದಲ್ಲಿದ್ರೆ ವರ್ಬ್ ಕೂಡ ಅಥವಾ ಕ್ರಿಯಾಪದ ಕೂಡ ಏಕವಚನದಲ್ಲಿ ಬರಬೇಕು ಅನ್ನೋದು ಒಂದು ಸಾಮಾನ್ಯವಾದ ರೂಲ್. ಅದನ್ನ ಹಲವಾರು ಬಾರಿ ನಾವು ತಪ್ಪು ಗ್ರಹಿಸ್ಕೊಳ್ತೇವೆ. ಒಂದು ಸಾಮಾನ್ಯ ಮಿಸ್ಟೇಕ್ ಏನಂದ್ರೆ she go to the store. ಈ ರೀತಿ she go, he ಗೋ ಅಂತ ಯೂಸ್ ಮಾಡೋದು. ಯಾವಾಗ್ಲೂ ಅವಳು ಅಂಗಡಿಗೆ ಹೋಗುತ್ತಾಳೆ ಅನ್ನೋದಕ್ಕೆ she ಗೋ ಅನ್ನೋ ಹಾಗಿಲ್ಲ, she goes to the store. This is the right usage. She ಅಂದ ತಕ್ಷಣ singular, so it has to be singular verb as well. She goes to the store is the correct ex correct sentence. ಅವಳು ಅಂಗಡಿಗೆ ಹೋಗುತ್ತಾಳೆ, ಇಲ್ಲಿ ಅವಳು ಅನ್ನೋದು ಸಿಂಗ್ಯುಲರ್ ಅಥವಾ ಏಕವಚನದಲ್ಲಿದೆ, ಅದರಿಂದ ಹೋಗುತ್ತಾಳೆ ಅನ್ಬೇಕು. ಗೋ ಅಂದ ತಕ್ಷಣ ಹೋಗುತ್ತಾರೆ ಅನ್ನೋ ಅರ್ಥವನ್ನ ಅದು ಕೊಡತ್ತೆ. ಬಹುವಚನದ ಕ್ರಿಯಾಪದವನ್ನ ಇಲ್ಲಿ ಉಪಯೋಗಿಸುವ ಹಾಗಿಲ್ಲ. ಸಬ್ಜೆಕ್ಟ್ ಏಕವಚನದಲ್ಲಿದ್ರೆ ಅದರ ನಂತರ ಬರುವಂತ ಕ್ರಿಯಾಪದ ಕೂಡ ಏಕವಚನದಲ್ಲೇ ಇರಬೇಕು. ಇನ್ನು ಮುಂದಿನ ಸಾಮಾನ್ಯ ತಪ್ಪು incorrect use of articles. Articles ಅನ್ನೋದನ್ನ ನಾವು ಹನ್ನೊಂದನೇ ಪಾಠದಲ್ಲಿ ಕಲ್ತಿದ್ದೇವೆ. ತಪ್ಪಾಗಿ ಆರ್ಟಿಕಲ್ಗಳನ್ನ ಬಳಸೋದ್ರಿಂದ ಹಲವಾರು ಬಾರಿ ತಪ್ಪಾಗತ್ತೆ, ವಾಕ್ಯ ತಪ್ಪು ಅನಸ ಅನ್ಸತ್ತೆ. ಇಲ್ಲಿ ಮೊದಲಿಗೆ ಒಂದು ತಪ್ಪಾದ ವಾಕ್ಯವನ್ನ ಕೊಡಲಾಗಿದೆ. I gifted a pen to him that I bought yesterday. ನಾನು ನಿನ್ನೆ ಖರೀದಿಸಿದ ಒಂದು ಪೆನ್ನನ್ನು ಅವನಿಗೆ ಉಡುಗೊರೆಯಾಗಿ ಕೊಟ್ಟಿದ್ದೇನೆ ಅಂತ ಅನ್ನೋ ಅರ್ಥ ಬರುತ್ತೆ. ನಾನು ನಿನ್ನೆ ಖರೀದಿಸಿದ ಖರೀದಿಸಿದ ಪೆನ್ನು ಅಂತ ಹೇಳಿದಾಗ we are talking about that particular pen. So we have to say I gifted the pen. ಯಾವ particular pen? That I bought yesterday. ನಾನು ನಿನ್ನೆ ಖರೀದಿಸಿದ ಆ ಪರ್ಟಿಕ್ಯುಲರ್ ಪೆನ್ನಿನ ಬಗ್ಗೆ ಮಾತಾಡ್ತಾ ಇದ್ದೇವೆ. So when we are talking about something in particular, we have to use the definite article the. A pen ಅಂದ್ರೆ ಯಾವುದೇ ಒಂದು ಸಾಮಾನ್ಯ ಪೆನ್ ಆಗಿರ್ಬೋದು, ಆದ್ರೆ ನಾವು ಸ್ಪೆಸಿಫಿಕ್ ಆಗಿ ಒಂದೇ ಪೆನ್ನಿನ ಬಗ್ಗೆ ಮಾತನಾಡ್ತಾ ಇದ್ದೇವೆ. So it has to be I gifted the pen that I bought yesterday. Now the next one is Misuse of the pronouns. Misuse of the pronoun ಅಂದ್ರೆ ಸರ್ವನಾಮಗಳಲ್ಲಿ ಹಲವಾರು ಬಾರಿ ದುರ್ಬಳಕೆ ಆಗತ್ತೆ. For example, me and my friend went to the party. ಇದು ತಪ್ಪಾದ ವಾಕ್ಯ ಆಗಿದೆ. ಯಾಕಂದ್ರೆ ಮೀ ಅನ್ನೋ ಒಂದು ಸರ್ವನಾಮ ಅಥವಾ pronoun, it has to come in the place of an object in the sentence. For example, we can say he gave a pen to me. ಅಲ್ಲಿ ಹಿ ಅನ್ನೋದು ಸಬ್ಜೆಕ್ಟ್ ಆಗತ್ತೆ, ಗೇವ್ ಅನ್ನೋದು ವರ್ಬ್ ಆಗತ್ತೆ, a pen to me, me ಅನ್ನೋದು ಆಬ್ಜೆಕ್ಟ್ ಆಗತ್ತೆ. ಸೊ ಫಸ್ಟ್ ಪರ್ಸನ್ ಬಂದಾಗ ಅಂದ್ರೆ ನಾನು, ನನ್ನ ಅನ್ನೋದನ್ನ ಇಂಗ್ಲಿಷ್ನಲ್ಲಿ ನಾವು ಫಸ್ಟ್ ಪರ್ಸನ್ ಅಂತ ಕರಿತೇವೆ. You, you are ಅಥವಾ ನೀನು, ನಿನ್ನ ಅನ್ನೋದನ್ನ ನಾವು ಸೆಕೆಂಡ್ ಪರ್ಸನ್ ಅಂತ ಕರಿತೇವೆ. ಅದೇ ರೀತಿಯಲ್ಲಿ ಹಿ, she, it, they, ಅವರು, ಅವಳು ಆ ರೀತಿಯ ಶಬ್ದಗಳನ್ನ ನಾವು ಥರ್ಡ್ ಪರ್ಸನ್ ಅಂತ ಇಂಗ್ಲಿಷ್ನಲ್ಲಿ ಕರಿತೇವೆ. ಫಸ್ಟ್ ಪರ್ಸನ್ನಲ್ಲಿ ಮೀ ಅನ್ನೋದು ಆಬ್ಜೆಕ್ಟ್ನಲ್ಲಿ ಬರುವಂತಹ ಸರ್ವನಾಮ, ಐ ಅಥವಾ ವಿ ಅನ್ನೋದು ಸಬ್ಜೆಕ್ಟ್ ಪ್ಲೇಸಲ್ಲಿ ಬರುವಂತಹ ಸರ್ವನಾಮ ಆಗಿರತ್ತೆ. So me and my friends ಅಂದ ತಕ್ಷಣ ಇದು ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ಹಲವಾರು ಜನರು ಮಾಡುವಂತಹ ಸಾಮಾನ್ಯ ಮಿಸ್ಟೇಕ್. ಮೀ ಅನ್ನೋದು ಯಾವಾಗಲೂ ಆಬ್ಜೆಕ್ಟ್ನಲ್ಲಿ ಬರಬೇಕು, ಅದರಿಂದ ಇಲ್ಲಿ ಸಬ್ಜೆಕ್ಟ್ ಪ್ಲೇಸಲ್ಲಿ ನಾವು ಅದನ್ನ ಮೀ ಅನ್ನೋದನ್ನ ಉಪಯೋಗಿಸಿರೋದು ತಪ್ಪಾಗತ್ತೆ. So the right way of using it is my friend and I. I ಅನ್ನೋದು subject. So my friend and I went to the party. This is the correct way of writing instead of using me in the place of subject. ಹಲವಾರು ಬಾರಿ ಇನ್ನೊಂದು ಸಾಮಾನ್ಯ ಮಿಸ್ಟೇಕ್ ನಾವೇನ್ ಮಾಡ್ತೇವೆ ಅಂದ್ರೆ me Uma talking to you all ಈ ರೀತಿಯ ವಾಕ್ಯಗಳನ್ನು ಉಪಯೋಗಿಸ್ತೇವೆ. ಮೀ ಉಮಾ ಅನ್ನೋ ಹಾಗಿಲ್ಲ, I am Uma, I ಅನ್ನೋದು ಮಾತ್ರ ಸಬ್ಜೆಕ್ಟಿನ ಪ್ಲೇಸ್ ಅಲ್ಲಿ ಬರಬೇಕು. Now the next common mistake we do is wrong verb tense. ತಪ್ಪಾದ ಕ್ರಿಯಾಪದದ ಕಾಲವನ್ನ ಉಪಯೋಗಿಸೋದು. ಟೆನ್ಸಸ್ ಅನ್ನೋ ಲೆಸನ್ನಲ್ಲಿ ನಾವು ಪ್ರತಿ ಟೆನ್ಸ್ ಅಥವಾ ಕಾಲಗಳು ಯಾವುದಕ್ಕೆ ಉಪಯೋಗಿಸ್ತೇವೆ ಅನ್ನೋದನ್ನ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇವೆ. So for example here if I say I have seen the movie yesterday, ಅದು ತಪ್ಪಾಗತ್ತೆ. ಯಾಕಂದ್ರೆ have seen ಅನ್ನೋದನ್ನ ಈಗಷ್ಟೇ ನಾವು ಸಂಪೂರ್ಣಗೊಳಿಸಿದ ಆಕ್ಟಿವಿಟಿಗೆ ಅಥವಾ ಕ್ರಿಯೆಗೆ ಉಪಯೋಗಿಸ್ತೇವೆ. I have completed the work just now ಅಥವಾ have seen ಅನ್ನೋದಕ್ಕೆ ಆ, ವರ್ತಮಾನ ಕಾಲದ ಸಂಬಂಧ ಹೊಂದಿರುವಂತಹ ಶಬ್ದಗಳಿಗೆ have seen ಅನ್ನೋದನ್ನ, ಹ್ಯಾವ್ ಅನ್ನ ಪರ್ಫೆಕ್ಟ್ ಟೆನ್ಸ್ ಅನ್ನ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅನ್ನ ನಾವು ಉಪಯೋಗಿಸ್ತೇವೆ. ಇಲ್ಲಿ ಇದು ಇವಾಗಲೇ ಮೂವಿಯನ್ನ ನೋಡಿರೋದು ಈಗಾಗಲೇ ನಡೆದು ಹೋಗಿರುವಂತಹ ಕ್ರಿಯೆ, completely it is in the past tense. So we have to use the word, correct way of using is I saw the movie yesterday. ನಿನ್ನೆಯೇ ನೋಡುವಂತಹ ಕ್ರಿಯೆ ಪ್ರಾರಂಭಗೊಂಡಿದೆ ಮತ್ತು ನಿನ್ನೆಯೇ ಅದು ಮುಕ್ತಾಯಗೊಂಡಿದೆ. ಅದರ ಪ್ರೆಸೆಂಟ್ ಟೆನ್ಸಿಗೆ ಅದು ಅಥವಾ ವರ್ತಮಾನ ಕಾಲಕ್ಕೆ ಅದು ಯಾವುದೇ ರೀತಿಯ ಸಂಬಂಧವನ್ನ ಹೊಂದಿಲ್ಲ. ಆದ್ರಿಂದ ನಿನ್ನೆ ಮುಗಿದು ಹೋದಂತಹ ಕ್ರಿಯೆ ಆದ ಕಾರಣ we have to use only the complete past tense alone here. Right way is saying I saw the movie yesterday instead of I have seen the movie yesterday. Next common error we make in English language is spelling mistakes.
ಇವಾಗ ಕನ್ನಡ ಭಾಷೆಯಲ್ಲಿ ಮಾತಾಡುವಾಗ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಒಂದ್ ಒಂದ್ಸರಿ ಕಾನ್ಸೆಪ್ಟ್ ಸರಿಯಾಗಿ ಬರವಣಿಗೆ ಅರ್ಥ ಆದ್ರೆ ಮಿಸ್ಟೇಕ್ ಮಾಡೋದು ಕಡಿಮೆ. ಆದ್ರೆ ಇಂಗ್ಲಿಷ್ನಲ್ಲಿ ಹಲವಾರು ಬಾರಿ ನಾವು ಓದುವ ರೀತಿಯಲ್ಲಿ ಸ್ಪೆಲ್ಲಿಂಗ್ ಇರೋದಿಲ್ಲ. ಎಷ್ಟೋ ಒಂದು ಅಕ್ಷರಗಳು ಸೈಲೆಂಟ್ ವರ್ಡ್ ಆಗಿರುತ್ತೆ. Pronunciation completely different and the spellings would be sometimes it is totally different. So spelling mistakes is another common problem we face in English language. ಹಲವಾರು ಬಾರಿ ಒಂದೇ ರೀತಿಯಲ್ಲಿ ಕೇಳುವಂಥ ಪ್ರೊನೌನ್ಸಿಯೇಷನ್ ಇರುವಂತಹ ಶಬ್ದಗಳಿಗೆ ಬೇರೆ ಬೇರೆ ಸ್ಪೆಲ್ಲಿಂಗ್ ಮತ್ತು ಬೇರೆ ಬೇರೆ ಅರ್ಥ ಇರುತ್ತೆ. We call it as homophones. For example, weather, W E A T H E R ಅನ್ನೋದು ವೆದರ್, ಅದು ಹವಾಮಾನದ ಬಗ್ಗೆ ಮಾತಾಡ್ತೇವೆ. ಅದೇ ರೀತಿಯಲ್ಲಿ W H E T H E R ಅಂದ್ರೆ ಅದು ಇನ್ನೊಂದು ರೀತಿಯ weather. Whether you have gone to college ಅಂದ್ರೆ ನೀನು ಕಾಲೇಜಿಗೆ ಹೋಗಿದ್ದೀಯೋ ಅನ್ನೋ ಅರ್ಥವನ್ನ ಅದು ಕೊಡತ್ತೆ. In English such similar sounding words we call them as homophones. But ಇಲ್ಲಿ ಮಿಸ್ಟೇಕ್ ಬಂದಿರೋದೇನಂದ್ರೆ ವೆದರ್ ಅಂದ್ರೆ W E T H E R ಅನ್ನೋ ಶಬ್ದವನ್ನ ಉಪಯೋಗಿಸಿದ್ದಾರೆ. ಈ ಸ್ಪೆಲ್ಲಿಂಗ್ ಯಾವುದೇ ಎರಡು ಶಬ್ದಗಳಿಗೂ ಅನ್ವಯ ಆಗಲ್ಲ, ಇದು ತಪ್ಪು ಸ್ಪೆಲ್ಲಿಂಗ್ ಆಗಿರುತ್ತೆ, ಕಾಗುಣಿತದ mistake. So the weather is nice today ಅಂತ ಹೇಳಬೇಕಾದ್ರೆ ಹವಾಮಾನ spelling W E A T H E R. ಈ ರೀತಿಯ ಹಲವಾರು ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ಬರುತ್ತೆ. ಅದನ್ನ ಸರಿಪಡಿಸ್ಕೊಳ್ಳೋಕೆ ಸರಿಯಾದ ಒಂದು ನಿರ್ದಿಷ್ಟವಾದ ಟೆಕ್ನಿಕ್ ಅಂತ ಏನಿಲ್ಲ, ಆದ್ರೆ ಹಲವು ಆದಷ್ಟು ನೀವು ಓದುವ ಹವ್ಯಾಸವನ್ನ ಬೆಳೆಸಿಕೊಳ್ಳೋದ್ರಿಂದ ಈ ರೀತಿಯ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳನ್ನ ನಾವು ತಪ್ಪಿಸಬಹುದು. Another common problem is incorrect word order, ಅಂದ್ರೆ ತಪ್ಪಾದ ಪದ ಕ್ರಮಗಳ ಕ್ರಮವನ್ನು ಉಪಯೋಗಿಸೋದು, ಆರ್ಡರ್ ಅಥವಾ ಕ್ರಮವನ್ನ ಉಪಯೋಗಿಸೋದು. ಇಂಗ್ಲಿಷಿನಲ್ಲಿ ನಾವು ಮಾತನಾಡುವಾಗ ಒಂದು ರೀತಿ ಕೊಲೋಕಿಯಲ್ ಲ್ಯಾಂಗ್ವೇಜ್ ಉಪಯೋಗಿಸ್ತೇವೆ ಅಥವಾ ಬರವಣಿಗೆಯಲ್ಲಿ ಫಾರ್ಮಲ್ ಲ್ಯಾಂಗ್ವೇಜ್ ಉಪಯೋಗಿಸ್ತೇವೆ. ಹಲವಾರು ಬಾರಿ ನಾವು ಇದಕ್ಕೆ ಮನಸ್ಸು ಕೊಡದೆ ಈ ರೀತಿಯ ಸಾಮಾನ್ಯವಾದ ತಪ್ಪುಗಳನ್ನ ಮಾಡ್ತೇವೆ. For example, yesterday I went to the park to play base basketball. ನಿನ್ನೆ ನಾನು ಉದ್ಯಾನವನಕ್ಕೆ ಬಾಸ್ಕೆಟ್ ಬಾಲ್ ಆಡಲು ಹೋಗಿದ್ದೆ. ನಾವು ಕನ್ನಡದಿಂದ ಡೈರೆಕ್ಟ್ ಆಗಿ ಇಂಗ್ಲಿಷ್ಗೆ ಟ್ರಾನ್ಸ್ಲೇಷನ್ ಮಾಡಿದಾಗ ಮನಸ್ಸಿನಲ್ಲಿ ನಾವು ಕನ್ನಡದಲ್ಲಿ ಯೋಚಿಸಿ ಅದನ್ನೇ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಮಾತಾಡಿದಾಗ ಈ ರೀತಿಯ ಸಾಮಾನ್ಯವಾದ ತಪ್ಪುಗಳು ಬರುತ್ತೆ. So we can not say yesterday I went to the park. Instead we have to say the proper order of saying is I went to the park to play basketball yesterday. Yesterday ಅನ್ನೋದು ಕೊನೆಯಲ್ಲಿ, ವಾಕ್ಯದ ಕೊನೆಯಲ್ಲಿ ಬರಬೇಕಾದಂತಹ ಶಬ್ದ. ಕನ್ನಡದಲ್ಲಿ ಮಾತಾಡಬೇಕಾದ್ರೆ ನಿನ್ನೆ ನಾನು ಉದ್ಯಾನವನಕ್ಕೆ ಹೋಗಿದ್ದೆ ಅಂತ ಹೇಳ್ಬೋದು. ಆದ್ರೆ ಇಂಗ್ಲಿಷ್ಗೆ ಟ್ರಾನ್ಸ್ಲೇಷನ್ ಮಾಡಿದಾಗ yesterday I went to play ಅಂತ ಹೇಳೋ ಹಾಗಿಲ್ಲ, I went to play yesterday ಅನ್ನೋ ಶಬ್ದ ಬರ್ಬೇಕಾಗತ್ತೆ. ಸೊ because ಎಡ್ವರ್ಬಿಯಲ್ ಫ್ರೇಸ್ ಆಗಿರುತ್ತೆ, ಯೆಸ್ಟರ್ಡೇ ಅನ್ನೋದು ಒಂದು adverbial phrase, it should typically come at the end of the sentence, ವಾಕ್ಯದ ಕೊನೆಯಲ್ಲಿ ಬರಬೇಕು. The next common error is misuse of prepositions.
ಪ್ರಿಪೊಸಿಷನ್ ಅಂದ್ರೆ in, on, above, out of ಈ ರೀತಿಯ ಪ್ರಿಪೊಸಿಷನ್ಗಳನ್ನ ನೌನ್ಗಿಂತ ಮೊದಲು ಬರುವಂತ ಶಬ್ದಗಳಿಗೆ ಪ್ರಿಪೊಸಿಷನ್ ಅಂತ ಕರಿತೇವೆ. ಪ್ರೀಪೊಸಿಷನ್ ಅದರಲ್ಲಿ ಮುಖ್ಯವಾಗಿ ನಾವು ತಪ್ಪುಗಳನ್ನ ಮಾಡ್ತೇವೆ. For example, I am interested in about learning English. ಇಲ್ಲಿ ಇನ್ ಅಬೌಟ್ ಅನ್ನೋ ಎರಡು ಪ್ರಿಪೊಸಿಷನ್ ಗನ್ ಪ್ರಿಪೊಸಿಷನ್ಗಳನ್ನ ಒಂದಾದ ನಂತರ ಒಂದರ ಹಾಗೆ ಕೊಟ್ಟಿದ್ದಾವೆ. ಇದು ತಪ್ಪು. I am interested in learning Spanish. ನನಗೆ ಸ್ಪ್ಯಾನಿಷ್ ಕಲಿಯಲಿಕ್ಕೆ ಆಸಕ್ತಿ ಇದೆ ಅನ್ನೋದು ಸಾಕು. ಅಥವಾ ಸ್ಪ್ಯಾನಿಷ್ ಕಲಿಯೋದ್ರ ಬಗ್ಗೆ ಆಸಕ್ತಿ ಇದೆ ಅಂತ ಹೇಳ್ಬೇಕಿದ್ರೆ I am interested about Spanish ಅಂತ ಹೇಳ್ಬೋದು. ಇಲ್ಲಿ ಇಂಟ್ರೆಸ್ಟೆಡ್ ಇನ್ ಅಬೌಟ್ ಅಂತ ಎರಡು ಬಾರಿ ಅದನ್ನು ಉಪಯೋಗಿಸೋದು ತಪ್ಪಾಗತ್ತೆ. The next error is incorrect use of comparative or superlative form. ಈಗಾಗಲೇ ಹೇಳಿದಾಗೆ ಕಂಪ್ಯಾರಿಸನ್ಗೆ ಇಂಗ್ಲಿಷ್ನಲ್ಲಿ ಮೂರು ವಿಧಗಳಿವೆ ಎಜೆಕ್ಟಿವ್ಸ್ನಲ್ಲಿ. ಎಜೆಕ್ಟಿವ್ ಅಂದ್ರೆ ನಾಮವಿಶೇಷಣ. ನಾಮವಿಶೇಷಣದಲ್ಲಿ ನಾವು ಮೂರು ರೀತಿಯಲ್ಲಿ ಉಪಯೋಗಿಸ್ತೇವೆ: ಗುಡ್, ಬೆಟರ್, ಬೆಸ್ಟ್ ಅಥವಾ ಟಾಲ್, ಟಾಲರ್, ಟಾಲೆಸ್ಟ್. ಅದನ್ನು ತುಲನಾತ್ಮಕ ಅಥವಾ ಅತಿಶಯೋಕ್ತಿ ಅಂತ ಕರಿತೇವೆ ಸೂಪರ್ಲೇಟಿವ್ಗೆ ಕನ್ನಡದಲ್ಲಿ. ಆ ಸಂದರ್ಭಗಳಲ್ಲಿ ಕಂಪೇರ್ ಮಾಡುವಾಗ ನಾವು ಹಲವಾರು ಬಾರಿ ತಪ್ಪುಗಳನ್ನ ಮಾಡ್ತೇವೆ. So some of the common errors are errors are he is the goodest player on the team. We don't say good, gooder, goodest. It is always good, better, best. So the answer should be he is the best player on the team. It's always better we read a lot of such adjectives and find out what are the three comparative forms of the degrees of comparison of these adjectives. Something like tall, taller, tallest or happy, happier, happiest. ಈ ರೀತಿಯ ಕಂಪ್ಯಾರಿಟಿವ್ ಕಂಪ್ಯಾರಿಸನ್ಗಳನ್ನ ಅಥವಾ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಅನ್ನ ನಾವು ರೆಗ್ಯುಲರ್ ಕಂಪ್ಯಾರಿಸನ್ಸ್ ಅಂತ ಕರಿತೇವೆ. ಕೆಲವು ಬಾರಿ ಶಬ್ದಗಳೇ ಬದಲಾವಣೆ ಆಗತ್ತೆ, ಅದನ್ನ ಇರ್ರೆಗ್ಯುಲರ್ ಕಂಪ್ಯಾರಿಸನ್ಸ್ ಅಂತ ಕರಿತೇವೆ. ಗುಡ್, ಬೆಟರ್, ಬೆಸ್ಟ್ ಶಬ್ದಗಳೇ ಬೇರೆ ಆಗಿದೆ, ಅಥವಾ ಬ್ಯಾಡ್, ವರ್ಸ್, ವರ್ಸ್ಟ್. ಈ ರೀತಿಯ ಸಂದರ್ಭಗಳಲ್ಲಿ ನಾವು ಹೆಚ್ಚು ಓದ್ ಓದುವ ಹವ್ಯಾಸ ಬೆಳೆ ಬೆಳೆಸುವ ಮುಖಾಂತರ ಇದನ್ನ ಕಲ್ತ್ಕೊಳ್ಬಹುದು. Another common error, I have already spoken about this particular error, confusing homophones. Homophone ಅಂದ್ರೆ ಈಗಾಗಲೇ ನಾನು ಹೇಳಿದ್ದೇನೆ, ಒಂದೇ ರೀತಿಯಾಗಿ ಅದು ಕೇಳತ್ತೆ ಶಬ್ದ, ಎರಡು ಬೇರೆ ಬೇರೆ ಶಬ್ದಗಳು ಬೇರೆ ಬೇರೆ ಅರ್ಥ ಇರ್ಬೋದು, ಬೇರೆ ಬೇರೆ ಸ್ಪೆಲ್ಲಿಂಗ್ ಇರ್ಬೋದು, ಆದ್ರೆ ಕೇಳೋದಕ್ಕೆ ಒಂದೇ ರೀತಿ ಇರತ್ತೆ. ಆ ರೀತಿಯ ಶಬ್ದಗಳಲ್ಲಿ ಜನರು ಹಲವಾರು ಬಾರಿ ಅದನ್ನ ಇಂಟರ್ಚೇಂಜ್ ಮಾಡ್ಕೋತಾರೆ, ಅದಲ್ ಬದಲು ಮಾಡ್ಕೋತಾರೆ. ಅದು ಒಂದು ಮಿಸ್ಟೇಕ್ ಆಗಿ ಪರಿಣಾಮ ಬೀರ್ತದೆ. ಈಗ ಉದಾಹರಣೆಗೆ ದೇರ್ ಅನ್ನೋ ಶಬ್ದ, T H E R E there ಅಂದ್ರೆ ಅಲ್ಲಿ ಅನ್ನೋ ಅರ್ಥವನ್ನ ಕೊಡುತ್ತೆ. Their T H E I R ಅಂದ್ರೆ ಅವರ ಅನ್ನೋ ಅರ್ಥವನ್ನ ಕೊಡುತ್ತೆ. ಅಥವಾ they are T H E T H E Y A R E ಅಂತ ಎರಡು ಶಬ್ದಗಳನ್ನ ಸಪರೇಟ್ ಆಗಿ ಬರೆದ್ರೆ ಅವರು ಅನ್ನೋ ಅರ್ಥವನ್ನ ಕೊಡುತ್ತೆ. ಮೂರಕ್ಕೂ ಸಾಧಾರಣ ಪ್ರೊನೌನ್ಸಿಯೇಷನ್ ಸೇಮ್ ಇದೆ. So they are kind of homophones, but we people several times we make mistakes here. For example, in this sentence, they are going to the store to buy groceries there ಅಂತ ಆಗಿದೆ. They are going ಅನ್ನೋದು ತಪ್ಪು. ಇಲ್ಲಿ they are going ಅನ್ನೋದನ್ನ ಹೇಳ್ಬೇಕು. ಅವರು ಅನ್ನೋದಕ್ಕೆ they are going to the store to buy groceries there. ಅಲ್ಲಿ ಗ್ರಾಸರೀಸ್ ಅನ್ನ ಬೈ ಮಾಡಲು, ದಿನಸಿಯನ್ನ ಖರೀದಿಸಲು. ದೇರ್ ಅನ್ನೋದು T H E R E ಅನ್ನೋ ಅರ್ಥವನ್ನ ಕೊಡ್ಬೇಕು. ಇಲ್ಲಿ T H E I R ಅಂದ್ರೆ ದೇಯರ್ ಅಂದ್ರೆ ಅವರ ಅನ್ನೋ ಅರ್ಥವನ್ನ ಕೊಡತ್ತೆ. ಇನ್ನು ಕೆಲವು ಹೋಮೋಫೋನ್ಗಳನ್ನು ಹೇಳಬೇಕಾದ್ರೆ ಬ್ಲೂ ಅಂಡ್ ಬ್ಲೂ ಇರ್ಬೋದು. ಬಿ ಎಲ್ ಯು ಇ ಅಂದ್ರೆ ಬಣ್ಣ, ನೀಲಿ ಅನ್ನೋ ಬಣ್ಣ. ಬಿ ಎಲ್ ಇ ಡಬ್ಲ್ಯೂ ಅಂದ್ರೆ ಬ್ಲೋ ಅನ್ನೋದ್ರ ಪಾಸ್ಟ್ ಟೆನ್ಸ್ ಬ್ಲೂ, ಅಂದ್ರೆ ಊದುವುದು ಅನ್ನೋದ್ರ ಪಾಸ್ಟ್ ಟೆನ್ಸ್ ಅನ್ನ ಬ್ಲೂ ಅಂತ ಕರಿತೇವೆ. ಎರಡಕ್ಕೂ ಪ್ರೊನೌನ್ಸಿಯೇಷನ್ ಬ್ಲೂ ಅಂಡ್ ಬ್ಲೂ. ಅಥವಾ ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ one, O N E one ಅಂದ್ರೆ ಒಂದು ಅನ್ನೋ ಅರ್ಥ. ಡಬ್ಲ್ಯೂ ಒ ಎನ್ ಒನ್ ಅಂದ್ರೆ ವಿನ್ ಆಗೋದ್ರ ಪಾಸ್ಟ್ ಟೆನ್ಸ್, ಗೆಲ್ ಗೆಲ್ಲೋದ್ರ ಪಾಸ್ಟ್ ಟೆನ್ಸ್, ಗೆದ್ದನು ಅನ್ನೋದಕ್ಕೆ ಹಿ ಒನ್ ಅಂತ ಕರಿತೇವೆ. So again one, blue, all these are homophones. Next common error we make is with correlative conjunctions. Correlative conjunction ಅಂದ್ರೆ ಏನು ಅನ್ನೋದನ್ನ ಮೊದಲಿನ ಪಾಠದಲ್ಲಿ ನಾವು ನೋಡಿದ್ದೇವೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವರ್ಡ್ಸ್, ಶಬ್ದಗಳಿರ್ಬೋದು, ಫ್ರೇಸ್ ಇರ್ಬೋದು, ಕ್ಲಾಸ್ ಇರ್ಬೋದು, ಸೆಂಟೆನ್ಸ್ ಇರ್ಬೋದು, ಅದನ್ನ ಸೇರಿಸೋದಕ್ಕೆ ಇರುವಂತಹ ಶಬ್ದಗಳನ್ನ ನಾವು ಕಂಜಂಕ್ಷನ್ಸ್ ಅಂತ ಕರಿತೇವೆ. ಕೋರಿಲೇಟಿವ್ ಕಂಜಂಕ್ಷನ್ಸ್ ನಲ್ಲಿ ಅದರದೇ ಆದ ಪೇರ್ ಇರುತ್ತೆ. For example, not only but also, ಆ ಎರಡು ಶಬ್ದಗಳು ಒಂದೇ ವಾಕ್ಯದಲ್ಲಿ ಬರಬೇಕು. ಅಥವಾ ಬೋತ್ ಮತ್ತು ಆ್ಯಂಡ್ ಈ ರೀತಿಯ ಶಬ್ದಗಳು ಒಂದೇ ಕಂಜಂಕ್ಷನ್ ಅಲ್ಲಿ ಬರಬೇಕು, ಒಂದೇ ವಾಕ್ಯದಲ್ಲಿ ಬರಬೇಕು. ಅಥವಾ either or, neither nor, not only but also. So these are all called as correlative conjunctions. So sometimes when we use correlative conjunction, ಒಂದು ಕಂಜಂಕ್ಷನ್ ಅನ್ನ ಉಪಯೋಗಿಸ್ತೇವೆ, ಅದ್ರ ಜೊತೆಗೆ ಬರುವಂತಹ ಪೇರ್ ಅಲ್ಲಿ ನಾವು ತಪ್ಪು ಮಾಡ್ತೇವೆ. ಉದಾಹರಣೆಗೆ ಇಲ್ಲಿ both the cat or the dog are adorable. ಇಲ್ಲಿ ಬೋತ್ ಅಂದ ತಕ್ಷಣ ಆ್ಯಂಡ್ ಅನ್ನೋ ಕಂಜಂಕ್ಷನ್ ಬಂದ್ರೆ ಮಾತ್ರ ಅದು ಸರಿಯಾದ ಕೋರಿಲೇಟಿವ್ ಕಂಜಂಕ್ಷನ್ ಆಗತ್ತೆ. So we have to say both the cat and the dog are adorable. We cannot say or. Some more errors are given here regarding correlative conjunctions. Another sentence is either you eat your vegetables but you won't get a dessert. Either ನ ಜೊತೆ but ಅನ್ನೋದನ್ನ ಹೇಳೋ ಹಾಗಿಲ್ಲ. Either you eat your vegetables or you won't get a dessert. Either or.
ಈ ರೀತಿಯ ವಾಕ್ಯಗಳನ್ನ ನಾವು ಕೋರಿಲೇಟಿವ್ ಕಂಜಂಕ್ಷನ್ನಲ್ಲಿ ಉಪಯೋಗಿಸಬೇಕಾಗತ್ತೆ. ಇವಿಷ್ಟು ಸಾಮಾನ್ಯವಾಗಿ ನಾವು ಇಂಗ್ಲಿಷ್ನಲ್ಲಿ ಮಾಡುವಂತಹ ತಪ್ಪುಗಳು. ಇಂಗ್ಲಿಷ್ ಗ್ರಾಮರ್ನಲ್ಲಿ ಎಲ್ಲ ತಪ್ಪುಗಳನ್ನ ಇಲ್ಲಿ ಹೈಲೈಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯವಾಗಿ ಮಾಡುವಂತಹ ಕೆಲವು ಉದಾಹರಣೆಗಳನ್ನ ಹೈಲೈಟ್ ಮಾಡಿದ್ದೇವೆ. ಈ ತಪ್ಪುಗಳನ್ನ ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಭಾಷೆಯನ್ನ ಇನ್ನೂ ಸುಧಾರಿಸ್ಕೊಳ್ಬಹುದು ಅಥವಾ ಮಾತನಾಡುವ ಕೌಶಲ್ಯವನ್ನ ನಮ್ಗೆ ಹೆಚ್ಚಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. Let us now look into some of the exercises for practice. The first one is choose the correct sentence. ನಾಲ್ಕು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಸರಿಯಾದ ವಾಕ್ಯ ಯಾವುದು ಅಂತ ನಾವು ಚೂಸ್ ಮಾಡಬೇಕು. First option is I have went to the store yesterday, I have gone to the store yesterday, I have go to the store yesterday and none of the above is correct. ಇಲ್ಲಿ I have ಅನ್ನೋದು ಪರ್ಫೆಕ್ಟ್ ಫಾರ್ಮ್ ಅಲ್ಲಿ ಇದೆ. ಪರ್ಫೆಕ್ಟ್ ಫಾರ್ಮ್ ಅಲ್ಲಿ ರೂಲ್ ಏನ್ ಬರುತ್ತೆ ಅಂದ್ರೆ have, has ಅಥವಾ ಹ್ಯಾಡ್ ಈ ಶಬ್ದಗಳನ್ನ ಫಾರ್ಮ್ ಅನ್ನ ಹೆಲ್ಪಿಂಗ್ ವರ್ಬ್ ಅನ್ನ ಉಪಯೋಗಿಸಿದ ತಕ್ಷಣ ಪಾರ್ಟಿಸಿಪಲ್ ಫಾರ್ಮ್ ಬರ್ಬೇಕಾಗತ್ತೆ. ವರ್ಬ್ ತ್ರೀ ಅಂತ ಕರಿತೇವೆ ನಾವು ಅದನ್ನ, participle form. For example take, took and taken ಅಥವಾ ಈಟ್, ಏಟ್, ಈಟನ್, ಆ ಮೂರನೇ ಫಾರ್ಮ್ ಅನ್ನ ನಾವು ಉಪಯೋಗಿಸಬೇಕಾಗತ್ತೆ. ಪರ್ಫೆಕ್ಟ್ ಫಾರ್ಮ್ have, has ಅಥವಾ ಹ್ಯಾಡ್ ಅನ್ನ ಉಪಯೋಗಿಸಿದ ತಕ್ಷಣ ಬರುವಂತಹ ವರ್ಬ್ ಪಾರ್ಟಿಸಿಪಲ್ ಫಾರ್ಮ್ ಅಲ್ಲಿ ಇರಬೇಕು. ಇಲ್ಲಿ I have went ಅಂದ ತಕ್ಷಣ ಅದು ಪಾಸ್ಟ್ ಟೆನ್ಸ್ ಆಗುತ್ತೆ, simple past tense. I have go ಅಂದ ತಕ್ಷಣ ಪ್ರೆಸೆಂಟ್ ಟೆನ್ಸ್ ವರ್ಬ್ ಆಗುತ್ತೆ. So the correct answer is I have gone to the store yesterday. Have gone is the correct answer. The next one is each of the students are working on their project. Each of the students is working on their project. Each of the students am working on their project. None of the above is correct. ಇಲ್ಲಿ ಈಚ್ ಅಂದ ಬಂದ್ ಅಂತ ಬಂದ ತಕ್ಷಣ ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಅನ್ನೋ ಅರ್ಥವನ್ನ ಕೊಡುತ್ತೆ. ಈಚ್ ಆಫ್ the ಪ್ರತಿಯೊಬ್ಬ ಅಂದ ತಕ್ಷಣ ಒಂದು ಒಂದರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಆದ್ರಿಂದ the verb that has to follow should be singular verb. So each of the student is working on their project is the correct answer. Now the third question is choose the correct sentence. Either you choose the red shirt or the blue. Next one, either you choose the red shirt or the blue shirt. Either you choose the red shirt or blue. None of the above is correct. ಇಲ್ಲಿ ಕೋರಿಲೇಟಿವ್ ಕಂಜಂಕ್ಷನ್, ಈದರ್ ಆರ್ ಅನ್ನೋದು ಕೋರಿಲೇಟಿವ್ ಕಂಜಂಕ್ಷನ್. ಯಾವಾಗ ನಾವು ಕೋರಿಲೇಟಿವ್ ಕಂಜಂಕ್ಷನ್ ಅನ್ನು ಉಪಯೋಗಿಸ್ತೇವೆ ಅಂದ್ರೆ ಎರಡೂ part of the sentence should be of the equal weightage. ಎರಡು ಪ್ಯಾರಲಲ್ ಪ್ಯಾರಲಲ್ ಸ್ಟ್ರಕ್ಚರ್ಗಳು ಇದೆ, ಯಾವುದನ್ನ ನಾವು ಜೋಡಿಸ್ತೇವೋ ಎರಡು ಪ್ಯಾರಲಲ್ ಸ್ಟ್ರಕ್ಚರ್ಗಳು ಅದು ಒಂದೇ ರೀತಿಯದಾಗಿರ್ಬೇಕು. ಆಗ ನಾವು ಈದರ್ ಆರ್ ಅನ್ನೋ ಕೋರಿಲೇಟಿವ್ ಕಂಜಂಕ್ಷನ್ ಅನ್ನು ಉಪಯೋಗಿಸ್ತೇವೆ. So here you can not say either you choose the red shirt or blue, ಇಲ್ಲಿ ಶರ್ಟ್ ಅನ್ನೋದು ಮಿಸ್ಸಿಂಗ್ ಆಗುತ್ತೆ. ಅಥವಾ either you choose the red shirt or blue ಅಂದ್ರೆ ಮತ್ತೆ ಶರ್ಟ್ ಅನ್ನೋದು ಮಿಸ್ ಆಗುತ್ತೆ. So the correct answer here is either you choose the red shirt or the blue shirt. ಇಲ್ಲಿ ರೆಡ್ ಶರ್ಟ್ ಮತ್ತು ಬ್ಲೂ ಶರ್ಟ್ ಎರಡು ಕೂಡ ಒಂದೇ ರೀತಿಯ Parallel structure ಆಗಿರುತ್ತೆ. So that is the correct answer. Fourth one, both of my parents was born in Italy, both of my parents were born in Italy, both of my parents is born in Italy, and none of the above is correct. ಇಲ್ಲಿ ಬೋತ್ ಅಂದ ತಕ್ಷಣ ಇಬ್ಬರೂ ಕೂಡ, ಎರಡೂ ಜನರು ಅನ್ನೋ ಅರ್ಥವನ್ನ ಕೊಡತ್ತೆ. So it has to have the plural verb. Both of my parents were born in Italy is the correct answer. Fifth one, neither John nor Mary likes coffee. Neither nor ಅನ್ನೋದು ಮತ್ತೊಂದು correlative conjunction. Neither John or Mary likes the coffee, neither John nor Mary like coffee, none of the above is correct. ಇಲ್ಲಿ ನೀದರ್ ಅಂತ ಬಂದ ತಕ್ಷಣ ನಾರ್ ಅನ್ನೋದು ಅದರ ವರ್ಡ್ ಪೇರ್. ಎರಡು ಆಪ್ಷನ್ಗಳಲ್ಲಿ ಮಾತ್ರ ನಮಗೆ ನೀದರ್ ನಾರ್ ಇದೆ. ಅದೆರಡರಲ್ಲಿ ಸರಿಯಾದ ಯಾವುದು ಅಂತ ನೋಡೋಣ. ಇದು ಅಲ್ಲ ಅದು ಅಲ್ಲ ಅನ್ನೋದು. So it has to take a singular verb. Neither John nor Mary like coffee ಅಂದ್ರೆ plural verb. But the rule is with neither nor correlative conjunctions, we have to use a singular verb. So here singular verb is likes. Correct answer is neither John nor Mary likes coffee. First one is the option. Now sixth question. The car needs washed. The car needs to be washed. The car need washing. None of the above is correct. ಕಾರನ್ನ ತೊಳೆಯಲ್ಪಡ್ ಕಾರು ತೊಳೆಯಲ್ಪಡಬೇಕಾಗಿದೆ ಅನ್ನೋ ಅರ್ಥವನ್ನ ಕೊಡ್ಬೇಕು. It is a passive construction. In English we have active voice and passive voice. So this has to be a passive voice. ಯಾಕಂದ್ರೆ ಪ್ಯಾಸಿವ್ ವಾಯ್ಸ್ ಅಂತ ಗೊತ್ತಾಗೋದು ಹೇಗಂದ್ರೆ, if the subject is performing the action, we call it as active voice. Subject ಯಾವ್ದಿಲ್ಲಿ? Car ಅನ್ನೋದು ಸಬ್ಜೆಕ್ಟ್. ಪರ್ಫಾರ್ಮೆನ್ಸ್ ಅಥವಾ ಆಕ್ಷನ್ ವರ್ಡ್ ಯಾವುದು? ನೀಡ್ ವಾಶ್. ವಾಶ್ ಅನ್ನೋದು ಆ ಕ್ರಿಯಾಪದ ಆಗಿರುತ್ತೆ. ಇವಾಗ ಸಬ್ಜೆಕ್ಟ್ ಆ ಕ್ರಿಯಾಪದವನ್ನ ಮಾಡತ್ತ, ಕಾರ್ ವಾಶ್ ಮಾಡತ್ತೋ ಅಥವಾ ಬೇರೆಯವರು ಕಾರನ್ನ ವಾಶ್ ಮಾಡ್ತಾರ? So somebody else is washing the car, that is how it becomes the passive voice. So whenever we use the passive voice, then it needs to be washed. To be should be used to make it a passive voice. So the correct option is the car needs to be washed. B is the right option. Now let us move on to previous year's questions. Here again there are four sentences and we have to, from the options, we have to identify the most appropriate sentence out of them and mark the correct answer. So let us read the sentences. One is honey is a no sweet, honey is very sweet, honey is much sweet, honey is low sweet. ಇಲ್ಲಿ ಹನಿ ಅನ್ನೋದು ಸಬ್ಜೆಕ್ಟ್, ಸ್ವೀಟ್ ಅನ್ನೋದು object of the sentence, is ಅನ್ನೋದು ವರ್ಬ್. ಸ್ವೀಟ್ ಅನ್ನೋ ಆಬ್ಜೆಕ್ಟ್ಗೆ ಕೊಡುವಂತಹ ವಿಶೇಷಣ, ನಾಮ ವಿಶೇಷಣ ಅಥವಾ ಎಡ್ವರ್ಬ್, ಸರಿಯಾದ ಎಡ್ವರ್ಬ್ ಅನ್ನ ನಾವಿಲ್ಲಿ ಚೂಸ್ ಮಾಡಬೇಕು. ಹನಿ is no sweet ಅನ್ನೋದು ಸರಿಯಾದ ಎಡ್ವರ್ಬ್ ಆಗೋದಿಲ್ಲ, ಯಾಕಂದ್ರೆ honey is not sweet if we say that is the right sentence. We can't say no sweet. Next one, honey is much sweet. Again we cannot say honey is low sweet, we cannot say.
The right option is honey is very sweet. Very ಅನ್ನೋದು it is a proper adverb given to the object sweet. Next one, bread and butter will what they want. Bread and butter are what they want. Bread and butter are what they want. Bread and butter is what they want. ಇಲ್ಲಿ ಬ್ರೆಡ್ ಅಂಡ್ ಬಟರ್ ಅನ್ನೋದು ಒಂದು ವರ್ಡ್ ಪೇರ್ ಆಗುತ್ತೆ. ಅದನ್ನ ಒಂದು ಯೂನಿಟ್ ಆಗಿ ನಾವು ಉಪಯೋಗಿಸೋದು. ಹಲವು ಬಾರಿ in English language there are word pairs or paired words which we take usually as one single unit. ಇಲ್ಲಿ ಬ್ರೆಡ್ ಅಂಡ್ ಬಟರ್ ಅನ್ನೋದು ಕೂಡ ಒಂದು ಸಿಂಗಲ್ ಯೂನಿಟ್ ಆಗಿ ಅದನ್ನು ನಾವು ತೆಗೆದು ತೆಗೆದುಕೊಳ್ಳೋದು. So here bread and butter ಅಂತ ಒಂದು ಸಿಂಗಲ್ ಯೂನಿಟ್ ಆದ ತಕ್ಷಣ ಅದಕ್ಕೆ ಈಸ್ ಅನ್ನೋ ಸಿಂಗ್ಯುಲರ್ ವರ್ಬ್ ಬರಬೇಕಾಗತ್ತೆ. So the correct answer is the fourth one, bread and butter is what they want. Next we have four questions given. Let us see which is the right question. Whom were you given this pen? By whom were you given this pen? By whom gave you this pen? By whom give you this pen? ಯಾರು ನಿನಗೆ ಈ ಪೆನ್ನನ್ನು ಕೊಟ್ಟರು ಅನ್ನೋದನ್ನ ನಾವು ಕನ್ವೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಇಲ್ಲಿ. ಬೈ ಹೂಮ್ ಅಂತ ಅಂದ ತಕ್ಷಣ ಇದು ಪ್ಯಾಸಿವ್ ವಾಯ್ಸ್ ಅಲ್ಲಿ ಇದೆ. You gave pen ಅಂತ ಮಾತ್ರ ನಾವು ತೆಗೆದುಕೊಂಡಾಗ ನೀನು ಪೆನ್ನನ್ನ ಇನ್ನೊಬ್ಬರಿಗೆ ಕೊಡ್ತಾ ಇಲ್ಲ, ಇನ್ನೊಬ್ರು ಪೆನ್ನನ್ನ ನಮಗೆ ಕೊಡ್ತಾ ಇದ್ದಾರೆ. So it is a passive voice. So question is to be formed in the passive voice. So right way of using passive voice, as I have already said, it has to be given, participle form should be there. So by whom were you given this pen is the right answer. Next, there is instruction, uh, direction for the questions. Questions are designed to test your knowledge of common errors that appear in usage and application of English language. Again, each question has four sentences. Three are incorrect here and one sentence is correct. We have to pick grammatically the correct sentence and we have to choose it. The first one is, the boy regretted that with a plastered leg he had spent a greater part of his vacation in the chair. The second one is, the boy regretted that he had spent a greater part of his vacation in the chair with the plastered leg. With the plastered leg, the boy regretted that he had spent a greater part of his vacation in the chair. And the last one is, the boy with the plastered leg regretted that he had spent a greater part of his vacation in the chair. ಇಲ್ಲಿ ಹಲವಾರು ಭಾಗಗಳನ್ನು ಕೊಟ್ಟಿದ್ದಾರೆ ವಾಕ್ಯದಲ್ಲಿ. ಸರಿಯಾದ ಆರ್ಡರ್ ಯಾವುದು ಅನ್ನೋದನ್ನ ನಾವು ಫೈಂಡ್ ಔಟ್ ಮಾಡಬೇಕಾಗತ್ತೆ. ಈಗಾಗಲೇ ಗೊತ್ತಿರೋ ಹಾಗೆ ಇಂಗ್ಲಿಷ್ನಲ್ಲಿ ಸಾಮಾನ್ಯವಾಗಿ ಬರುವಂತ ಸ್ಟ್ರಕ್ಚರ್ ಏನು? Subject, verb and object. First sentence ನಾವು ತೆಗೆದುಕೊಂಡ್ರೆ the boy regretted, ಬಾಯ್ ಅನ್ನೋದು ಸಬ್ಜೆಕ್ಟ್, ರಿಗ್ರೆಟೆಡ್ ಅನ್ನೋದು verb, that with the plastered leg ಅಂದ್ರೆ ಅದು ಸರಿಯಾದ ಅರ್ಥವನ್ನು ಕೊಡಲ್ಲ. ಏನು ಅರ್ಥ ಕೊಡ್ಬೇಕಾಗಿರೋದಂದ್ರೆ ಪ್ಲಾಸ್ಟರ್ಡ್ ಕಾಲನ್ನ ಹೊಂದಿದ್ದಂತಹ ಹುಡುಗನಿಗೆ ವಿಷಾದ ಆಯ್ತು. ಏನ್ ವಿಷಾದ ಆಯ್ತು ಅಂದ್ರೆ ಅವನು ಹೆಚ್ಚಿನ ರಜಾ ಸಮಯವನ್ನ ಅವನು ಚೇರ್ನಲ್ಲೇ ಕಳಿಬೇಕಾಯ್ತು, ಕುರ್ಚಿಯಲ್ಲೇ ಕೂತೆ ಕಳಿಬೇಕಾಯ್ತು ಅನ್ನೋ ವಿಷಾದ ಅವನಿಗೆ ಉಂಟಾಯ್ತು ಅಂತ. ಯಾರಿಗೂ ವಿಷಾದ ಉಂಟಾಗಿರೋದು? ಪ್ಲಾಸ್ಟರ್ ಕಾಲನ್ನ ಹೊಂದಿದ್ದ ಹುಡುಗನಿಗೆ. ಸೊ ಪ್ಲಾಸ್ಟರ್ ಕಾಲು ಹೊಂದಿದ್ದ ಹುಡುಗ ಅನ್ನೋದು ಜೊತೆಯಾಗಿ ಸಬ್ಜೆಕ್ಟ್ ಪಾರ್ಟ್ ಅಲ್ಲಿ ಇರಬೇಕು. So here the verb is regret. So in the four all the four sentences I am underlining the verb. So before the verb, the complete subject should be there. So here we cannot say just the boy cannot be the subject, because ಯಾವ ಹುಡುಗ ಅದು ಪ್ಲಾಸ್ಟರ್ ಲೆಗ್ ಹೊಂದಿದ್ದಂತಹ ಹುಡುಗ ಅನ್ನೋ ಸಂಪೂರ್ಣ ಅರ್ಥವನ್ನ ಕೊಟ್ಟು ಅದನ್ನ ಸಬ್ಜೆಕ್ಟ್ ಆಗಿ ಪರಿಗಣಿಸಬೇಕಾಗತ್ತೆ. So we have to say that the boy with a plastered leg, that becomes the subject of the sentence. Regretted, that becomes the verb of the sentence. And what did he regret? He regretted that he had spent a greater part of his vacation on the chair. This becomes the object part of the sentence. So the right answer here is the fourth option. Let us look into the next set of four sentence, four sentences now. The first one is, some people consider Karan the valorous hero of all the characters in the Mahabharata. Some people consider Karan as the most valorous hero of all characters in the Mahabharata. Some people consider Karan the most valorous hero of all other characters in the Mahabharata. Some people consider Karan the most valorous hero of all the characters in the Mahabharata. ಇಲ್ಲಿ ಅರ್ಥ ಏನಂದ್ರೆ, ಕರಣ್ ಅಂದ್ರೆ mostly most probably it is Karna. ಹಲವಾರು ಜನರಿಗೆ ಯಾವ ರೀತಿಯ ಒಪಿನಿಯನ್ ಇದೆ ಅಂದ್ರೆ, ಮಹಾಭಾರತದಲ್ಲಿ ಬರುವಂತಹ ಎಲ್ಲಾ ಪಾತ್ರಗಳಲ್ಲಿ ಕರ್ಣ ಅತ್ಯಂತ ಪರಾಕ್ರಮಿಯಾದಂತಹ ಒಂದು ನಾಯಕ ಅನ್ನೋ ಅಭಿಪ್ರಾಯ ಹಲವಾರು ಜನರಿಗೆ ಇದೆ ಅಂತ. ಅನ್ನೋ ಅಭಿಪ್ರಾಯ, ಅನ್ನುವ ಅನ್ನೋದಕ್ಕೆ we have to use a comparison word. So all the four sentences begin with some people consider Karna. ಅಲ್ಲಿವರೆಗೆ ಎಲ್ಲ ವಾಕ್ಯಗಳು ಒಂದೇ ರೀತಿಯಲ್ಲಿ ಹೋಗಿದೆ. ಆ ಬಳಿಕ ಬರುವಂತಹ ಶಬ್ದಗಳಲ್ಲಿ ಆಸ್ ಅನ್ನೋದನ್ನ ನಾವು ಕಂಪ್ಯಾರಿಸನ್ ವರ್ಡ್ ಆಗಿ ಉಪಯೋಗಿಸಿದ್ದೇವೆ. So this has to be the correct option we have to choose. Some people consider Karna as the most valorous hero. ಕರ್ಣನನ್ನ ಹಲವಾರು ಜನರು ಕರ್ಣನನ್ನ ಅತ್ಯಂತ ಪರಾಕ್ರಮಿಯಾದಂತಹ ಹೀರೋ ಮಹಾಭಾರತದಲ್ಲಿ ಎಂದು ಪರಿಗಣಿಸ್ತಾರೆ ಅಂತ. ಎಂದು ಅನ್ನೋ ಶಬ್ದ ಅಲ್ಲಿ ಬರಬೇಕಾದಂತಹ ಅಗತ್ಯ ಇದೆ. So second one is the right option. The next four sentences are, the cat is chasing its tail, the cat is chasing its tail, cat is chasing its tail. ಇಲ್ಲಿ ಏನಂದ್ರೆ ನಾಲ್ಕು ಕೂಡ cat is chasing its tail. ಇಲ್ಲಿ ಟೇಲ್ ಮತ್ತು ಟೇಲ್ ಅದೆರಡು ಹೋಮೋಫೋನ್ಸ್. ಸೊ ಬಾಲ ಅನ್ನೋ ಅರ್ಥ ಕೊಡ್ಬೇಕಾಗಿದೆ. So correct option is tail, T A I L is the correct spelling. So the first two are definitely wrong. Tail, T A L E ಅಂದ್ರೆ ಕತೆಗಳಿಗೆ ನಾವು ಟೇಲ್ ಅಂತ ಕರಿತೇವೆ, ಫೇರಿ ಟೇಲ್ ಅಂತ ಹೇಳ್ತೇವೆ. So correct spelling should be T A I L. ಇವಾಗ ಮತ್ತೆ ಡಿಫರೆನ್ಸ್ ಇರೋದು it's I T apostrophe ಬೇಕಾ ಅಥವಾ I T S without ಎಪಾಸ್ಟ್ರಫಿಯಾ ಅಂತ. ಇಲ್ಲಿ ಸರಿಯಾದ ಉತ್ತರ fourth one, the cat is chasing its tail without apostrophe S. It apostrophe S ಅಂದ್ರೆ it is ಅನ್ನೋದ್ರ ಶಾರ್ಟ್ ಫಾರ್ಮ್ ಆಗಿ ನಾವು ಇಟ್ಸ್ ಅಂತ ಯೂಸ್ ಮಾಡ್ತೇವೆ. ಇಲ್ಲಿ cat is chasing it is tail ಅಂತ ಹೇಳೋ ಹಾಗಿಲ್ಲ. ಸೊ ಅದರ ಬಾಲವನ್ನ ಅದು ಹಿಡಿಯಲು ಪ್ರಯತ್ನಿಸ್ತಾ ಇದೆ ಅಂತ, ಅದರ ಅನ್ನೋ ಅರ್ಥ ಬೇಕಾದ್ರೆ its without apostrophe S. It is ಅನ್ನೋದಕ್ಕೆ I T apostrophe S ಅನ್ನ ನಾವು ಕೊಡ್ತೇವೆ. The last one is they got home an idol of Ganesha. ಇಲ್ಲಿ ನಾಲ್ಕು ಐಡಲ್ ಅನ್ನೋದಕ್ಕೆ ನಾಲ್ಕು ಬೇರೆ ಬೇರೆ ಸ್ಪೆಲ್ಲಿಂಗ್ಗಳನ್ನು ಕೊಟ್ಟಿದ್ದಾರೆ. ನಾವು ಕರೆಕ್ಟ್ ಆದ ಸ್ಪೆಲ್ಲಿಂಗ್ ಅನ್ನು ಉಪಯೋಗಿಸಬೇಕು. ಇಲ್ಲಿ idol I D A L ಅನ್ನೋ ಶಬ್ದವೇ ಇಲ್ಲ, ಸೊ ಅದು ತಪ್ಪಾಗತ್ತೆ. Second one I D L E ಅಂದ್ರೆ ಲೇಜಿ ಆಗಿರೋದು, ಉದಾಸೀನವಾಗಿರೋದಕ್ಕೆ ಐಡಲ್, ಏನು ಮಾಡದೆ ಸುಮ್ಮನೆ ಕುಳಿತಿರೋದಕ್ಕೆ ನಾವು ಐಡಲ್ ಅಂತೀವಿ, I D L E. So ಅದು ಸಹ ತರಿಯ ಸರಿಯಾದ ಉತ್ತರ ಅಲ್ಲ. ಐಡಿಯಲ್ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥದ್ದು, ಇದೇ ರೀತಿಯಲ್ಲಿ ಇರಬೇಕಾಗಿರೋದು ಅನ್ನೋದಕ್ಕೆ ನಾವು ಐಡಿಯಲ್ ಆಗಿದೆ ಅಂತ ಕರಿತೇವೆ. ಸೊ ಅದು ತಪ್ಪು ಉತ್ತರ ಆಗತ್ತೆ. ಐಡಿಯಲ್ ಅಂದ್ರೆ ಆದರ್ಶ ಅಂತ ಅನ್ನೋ ಅರ್ಥ, ಅದು ಸರಿಯಲ್ಲ. ಮನೆಗೆ ಗಣೇಶನ ಮೂರ್ತಿಯನ್ನ ತಂದಿರೋದು, ಮೂರ್ತಿ ಅನ್ನೋದಕ್ಕೆ I D O L ಅಂತ ಕರಿತೇವೆ. Idol of Ganesha, I D O L is the correct answer. So with this we are done with the twelfth lesson, correct and incorrect sentences. I hope you have understood the chapter. Thank you.